ತಿರುಪತಿ ದೇವಸ್ಥಾನ ಈ ದಿನ ಹನ್ನೆರಡು ಗಂಟೆ ಕಾಲ ಬಂದ್, ಯಾರಿಗೂ ಕೂಡ ಪ್ರವೇಶ ಇಲ್ಲ. ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಪ್ರತಿದಿನ ಲಕ್ಷಾಂತರ ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಪಡಿತಾರೆ. ದೇಶ ವಿದೇಶಗಳಿಂದ ಭಕ್ತರು ಆಗಮಿಸಿ ಪ್ರಸಾದವನ್ನ ಪಡೆದು ಧನ್ಯರಾಗ್ತಾರೆ. ಮುಂಜಾನೆಯಿಂದ ರಾತ್ರಿಯವರೆಗೆ ತಿರುಮಲ ವೆಂಕಟೇಶ್ವರ ದೇವರ ದರ್ಶನವನ್ನ ಪಡಿತಾರೆ. ಆದರೆ ಸೆಪ್ಟೆಂಬರ್ ಏಳರಂದು ಬರೋಬ್ಬರಿ ಹನ್ನೆರಡು ಗಂಟೆಗಳ ಕಾಲ ತಿರುಮಲ ವೆಂಕಟೇಶ್ವರ ದೇವಸ್ಥಾನ ಸಂಪೂರ್ಣ ಮುಚ್ಚಲಾಗುತ್ತೆ. ಹನ್ನೆರಡು ಗಂಟೆಗಳ ಕಾಲ ಯಾರಿಗೂ ಕೂಡ ಆ ದಿನ ಪ್ರವೇಶ ಇರುವುದಿಲ್ಲ. ಭಕ್ತರಿಗೆ ಸೆಪ್ಟೆಂಬರ್ ಎಂಟರಿಂದ ತಿರುಮಲ ದೇವಸ್ಥಾನಕ್ಕೆ ಪ್ರವೇಶ ಮುಕ್ತವಾಗಲಿಕ್ಕಿದೆ. ಸೆಪ್ಟೆಂಬರ್ ಏಳರಂದು ಚಂದ್ರಗ್ರಹಣ ಘಟಿಸಲಿಕ್ಕಿದೆ. ರಾತ್ರಿ ಒಂಬತ್ತು ಮೂವತ್ತರಿಂದ ಮಧ್ಯರಾತ್ರಿ ಒಂದು ಮೂವತ್ತರವರೆಗೆ ಚಂದ್ರಗ್ರಹಣ ಇರಲಿಕ್ಕಿದೆ. ಚಂದ್ರಗ್ರಹಣ ಕಾರಣದಿಂದ ತಿರುಮಲ ವೆಂಕಟೇಶ್ವರ ದೇವಸ್ಥಾನವನ್ನ ಮುಚ್ಚಲಾಗ್ತಾ ಇದೆ. ಭಕ್ತರು ಸೇರಿದಂತೆ ಯಾರಿಗೂ ಕೂಡ ಈ ದಿನ ಪ್ರವೇಶ ಇರುವುದಿಲ್ಲ. ಸತತ ಹನ್ನೆರಡು ಗಂಟೆಗಳ ಕಾಲ ದೇವಸ್ಥಾನ ಬಂದ್ ಆಗ್ಲಿಕ್ಕಿದೆ. ಹಾಗಾದ್ರೆ ಎಷ್ಟು ಗಂಟೆಯಿಂದ ಬಂದ್, ಯಾವಾಗ ಭಕ್ತರ ಪ್ರವೇಶಕ್ಕೆ ಅವಕಾಶ ಅಂತ ನೋಡುವುದಾದ್ರೆ, ಸೆಪ್ಟೆಂಬರ್ ಏಳರ ಮಧ್ಯಾಹ್ನ ಮೂರು ಮೂವತ್ತರಿಂದ ತಿರುಮಲ ದೇವಸ್ಥಾನದ ಬಾಗಿಲನ್ನ ಮುಚ್ಚಲಾಗುತ್ತೆ. ಇನ್ನು ಸೆಪ್ಟೆಂಬರ್ ಎಂಟರ ಮುಂಜಾನೆ ಮೂರು ಗಂಟೆಗೆ ದೇವಸ್ಥಾನದ ಬಾಗಿಲನ್ನ ತೆರೆಯಲಾಗುತ್ತೆ. ಆದ್ರೆ ಭಕ್ತರ ಪ್ರವೇಶಕ್ಕೆ ಸೆಪ್ಟೆಂಬರ್ ಎಂಟರ ಬೆಳಿಗ್ಗೆ ಆರು ಗಂಟೆಯಿಂದ ಅವಕಾಶವನ್ನ ನೀಡಲಾಗುತ್ತೆ. ಆ ದಿನ ಅನ್ನದಾನ ಕೂಡ ಬಂದ್ ಮಾಡಲಾಗುತ್ತೆ. ತಿರುಮಲ ದೇವಸ್ಥಾನ ಮಾತ್ರವಲ್ಲ, ಅನ್ನದಾನವೂ ಕೂಡ ನಿಲ್ಲಿಸಲಾಗುತ್ತೆ. ಚಂದ್ರಗ್ರಹಣದ ಕಾರಣದಿಂದ ಸೆಪ್ಟೆಂಬರ್ ಏಳರ ಮಧ್ಯಾಹ್ನ ಮೂರು ಗಂಟೆಯಿಂದ ಸೆಪ್ಟೆಂಬರ್ ಎಂಟರ ಬೆಳಿಗ್ಗೆ ಎಂಟು ಗಂಟೆಯವರೆಗೆ ಅನ್ನದಾನ ಪ್ರಸಾದ ವಿತರಣೆಯನ್ನ ನಿಲ್ಲಿಸಲಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.